ಹಾಯ್ ಎಲ್ರಿಗೂ, welcome to my YouTube channel. ನಾನು ಅರ್ಪಿತಾ. ಇವತ್ತು ಫ್ರೈಡೇ ಮಾರ್ನಿಂಗ್ ನಮ್ಮನೆ ಬಾಲ್ಕನಿಯಿಂದ ಇದು ವ್ಯೂ ತುಂಬ ಪೀಸ್ಫುಲ್ ಅನಿಸುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಂದಿಲ್ಲಿ ಒಂದು ಟೂ ಮಿನಿಟ್ಸ್ ನಿಂತ್ಕೊಂಡ್ರೆ ಒಂಥರ ತುಂಬ ಪೀಸ್ಫುಲ್ ಅನಿಸುತ್ತೆ, ವೆರಿ ತುಂಬ ರಿಫ್ರೆಶ್ ಫೀಲ್ ಆಗುತ್ತೆ. ಸೊ ಇವತ್ತು ಫ್ರೈಡೇ ಬ್ರೇಕ್ಫಾಸ್ಟ್ಗೆ ನಾನು ಯೂಶ್ವಲಿ ನೈಟೇ ಪ್ಲ್ಯಾನ್ ಮಾಡಿಬಿಟ್ಟಿರ್ತೀನಿ, ಬಟ್ ನೈಟ್ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಬಟ್ ಬೆಳಗ್ಗೆ ಎದ್ಮೇಲೆ ಏನಾದ್ರು ರೈಸ್ ಐಟಮ್ ಮಾಡಬೇಕು ಅನ್ನಿಸ್ತು. ಸೊ ಏನು ಮಾಡೋದು ಅಂಥೇಳಿ ಹಸಿ ಬಟಾಣಿ ಇತ್ತು, ಹಾಗಾಗಿ ಹಾಗೆ ಸಿಂಪಲಾಗಿ ರೈಸ್ ಬಾತ್ ಮಾಡೋಣ, ಯಾವುದೇ ಮಸಾಲೆ ಇಲ್ಲದೆ ಅಂತ ಅಂದ್ಕೊಂಡು ಹಾಗೆ ರೈಸ್ ಬಾತ್ ಮಾಡ್ತಾಯಿದ್ದೆ. ಸಾರಿ, ವೀಡಿಯೋ ಕ್ಲೀನಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ಮಗಳು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಸೆವೆನ್ ತರ್ಟಿ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಅವಳನ್ನೂ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ಅವಳನ್ನೂ ರೆಡಿ ಮಾಡಿಕೊಂಡು ಬ್ರೇಕ್ಫಾಸ್ಟು ರೆಡಿ ಮಾಡ್ಕೊ ವೀಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ ಕ್ಲೀನಾಗಿ. So sorry for that. ಕ್ವಿಕ್ಕಾಗಿ ನಾನು ಏನೇನು ಆ್ಯಡ್ ಮಾಡಿ ಈ ರೈಸ್ ಹೇಗೆ ರೈ ಹೇಗೆ ಮಾಡಿದೆ ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೀನಿ. ನಾನಿಲ್ಲಿ ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಮತ್ತು ಶಾಜೀರ ಇವೆಲ್ಲನೂ ಹಾಕಿ ಫ್ರೈ ಮಾಡಿಕೊಂಡೆ. ಆನಂತರ ಸ್ವಲ್ಪ ಹಸಿ ಬಟಾಣಿ ಮತ್ತು ಮೊದಲನೇದಾಗಿ ಪಲಾವ್ ಐಟಮ್ಸ್ ಇದೆಯಲ್ಲ ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೆ. ಅದರ ನಂತರ ಇದನ್ನೆಲ್ಲ ಹಾಕಿ ಹಸಿ ಬಟಾಣಿ ಹಾಕಿ, ತರಕಾರಿಗೆ ನಾನಿಲ್ಲಿ ಕ್ಯಾರೆಟು ಮತ್ತು ಆಲೂಗೆಡ್ಡೆ ಇವೆರಡನ್ನೇ ಹಾಕಿದ್ದು. ಹಾಕಿ ಅರಿಶಿನ ಮತ್ತು ಧನಿಯಾ ಪುಡಿ ಹಾಕಿ, ಖಾರದ ಪುಡಿಯನ್ನು ಯೂಸ್ ಮಾಡಿಲ್ಲ ನಾನು, because ಹಸಿರು ಮೆಣಸಿನ್ಕಾಯಿನೇ ಹಾಕಿರೋದ್ರಿಂದ ಯಾವುದೇ ರೀತಿ ಗರಂ ಮಸಾಲ ಆಗಲಿ ಅಥವಾ ಖಾರದ ಪುಡಿ ಎಲ್ಲ ಹಾಕಿಲ್ಲ. ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಎರಡನ್ನೇ ಹಾಕಿದ್ದು. ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಬೇ ಇದು ಮಾಡಿಕೊಂಡು ಆನಂತರ ಅಕ್ಕಿ ಅಳತಕ್ಕೆ ನೀರನ್ನು ಹಾಕ್ಕೊಳ್ಬೇಕು. ಆ ನೀರೆಲ್ಲ ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಾಕ್ಕೊಂಡು ವಿಷಲ್ ಮುಗು ಕೂಗಿಸ್ಕೋಬೇಕು. ಒಂದು ವಿಷಲ್ ಕೂಗಿಸ್ಕೊಂಡಿದ್ದೆ ನಾನಿಲ್ಲಿ. ಸೊ ಒಂದು ವಿಷಲ್ಗೆ ದಿಢೀರಾಗಿ ಒಂದು ಸಿಂಪಲ್ಲಾಗಿರುವಂಥ ಯಾವುದೇ ರೀತಿ ಮಸಾಲೆ ಅಥವಾ ಖಾರ, ತುಂಬ ಖಾರ ಆ ಥರ ಏನೂ ಇಲ್ಲದೆ ಮೈಲ್ಡಾಗಿ ರೈಸ್ ಬಾತ್ ರೆಡಿಯಾಗಿತ್ತು. ನೋಡಿ, ಈ ರೀತಿ ಆಗಿತ್ತು. ತುಂಬ ಮೈಲ್ಡಾಗಿ ಚೆನ್ನಾಗಿತ್ತು, ಸಿಂಪಲ್ಲಾಗಿ ದಿಢೀರ್ ಮಾಡೋದಕ್ಕೆ ಚೆನ್ನಾಗಿತ್ತು. ಈಗ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಚರಿಮ, ತಿಂಡಿ ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನೋಡಿ, ಇಬ್ಬರು ಕುತ್ಕೊಂಡು ತಿಂತಾ ಇದ್ದಾರೆ. ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಾಕ್ಕೊಟ್ರೆ ಅವಳ ಜೊತೆ ಇವನು ಕುತ್ಕೊಂಡು ಸ್ವಲ್ಪ ತಿಂತಾನೆ. ಶ್ಯಾಮ್, ಆಯ್ ಆಯ್ ಮಾಡು,
ಆಯ್ ಮಾಡಿ ಈ ತರ.
ಆಯ್.
ಆಯ್ ಬಾಯ್ ತರ ಬಾಯ್ ಭಯ.
ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ಬೇಕೀಗ. ಸೊ
ಪಪ್ಪ, ಏನಾಯ್ತು? ಯಾಕೆ ರಾತ್ರಿಯಿಂದ ಊಟ ಇಲ್ವಾ? ಏನಾಗಲ್ಲ, ಬಾ, ನನ್ ಜೊತೆಗೆ ಆಟ ಆಡಲ್ವಾ? ಆಯ್ತು ಬಾ. ಹೋಗು ಶ್ಯಾಮ. ಏ ಅಮ್ಮ, ಇವರು ಕಣ್ಕಲ್ಲಾಗತ್ತಿದ್ದೆ.
ಮಮ್ಮ, ಏ ಶಾನ್, ಶಾನ್, ನಮ್ಮ ಓಳ, ನಮ್ಮೋಳ, ಶಾನ್, ನಮ್ಮೋಳ, ಹೋಗು, ಅಲ್ಲೇ ನಮ್ಮೋಳ, ನಮ್ಮೋಳ ಎತ್ಕೋದು.
ಹಾಯ್ ಫ್ರೆಂಡ್ಸ್, ಮಗಳನ್ನ ಈಗ ಸ್ಕೂಲ್ ವ್ಯಾನ್ ಬಂತು, ಕಳಿಸ್ಬಿಟ್ಟು ಬಂದೆ. ಈಗ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಹಾಫ್ ಡೇ ಇದೆ, ಮಧ್ಯಾಹ್ನನೇ ಬಂದುಬಿಡ್ತಾಳೆ. ಸೊ ಅಷ್ಟರಲ್ಲಿ ಇವಳು ಇವನಿಗೆ ರೆಡಿ ಮಾಡಿ, ಇವ್ನಿಗೆ ತಿಂಡಿ ಮಾಡಿಸಿ, ಕೆಲಸ ಮುಗಿಸಿ ಕೂರೋಣ ಅನ್ನೋಷ್ಟ್ರಲ್ಲಿ ಬಂದ್ಬಿಡ್ತಾಳೆ ಅವಳು. ಅಷ್ಟರಲ್ಲಿ ಇವನಿಗೆ ರೆಡಿ ಮಾಡಿ ಸ್ವಲ್ಪ ಇದು ರೆಡಿ ಮಾಡಬೇಕು. ಸೊ ಇಲ್ಲ ಅಂದರೆ ಯೂಶ್ವಲಿ ಅವಳಿಗೆ four o'clock four o'clock ಆಗುತ್ತೆ ಅವಳು ಮನೆಗೆ ಬರೋದು. ಎಕ್ಸಾಮ್ಸ್ ಇರೋದ್ರಿಂದ ಹಾಫ್ ಡೇಗೆ ಬರ್ತಾಳೆ. ಹಾಯ್ ಫ್ರೆಂಡ್ಸ್, ಈಗ ನಮ್ಮಿಬ್ಬರು ಫ್ರೆಶ್ ನಾವಿಬ್ಬರು ಫ್ರೆಶ್ ಅಪ್ ಆಗಿದ್ದೀವಿ. ಸೊ ಎಲ್ಲ ರೆಡಿ ಆದ್ವಿ, ಫ್ರೆಶ್ ಅಪ್ ಆಗಿ ರೆಡಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಈಗ ನಾನು ತಿಂಡಿ ಮಾಡಬೇಕು. ಇವನು ತಿಂಡಿ ಆಗಿದೆ, ನಾನು ತಿ ನಾನು ತಿಂಡಿ ಮಾಡಬೇಕು. ಅದಾದಮೇಲೆ ನೆಕ್ಸ್ಟು ಏನು ಪ್ಲ್ಯಾನು ಏನು ಪ್ಲ್ಯಾನು ಶಮ? ಯೂಶ್ವಲಿ ಇವನು ಟೆನ್ ತರ್ಟಿ ಲೆವೆನಿಗೆಲ್ಲ ಮಲಗ್ಬಿಡ್ತಾನೆ ಬೆಳಗ್ಗೆ ಹೊತ್ತು, ಮಲಗೋ ಟೈಮ್ ಅದು. ಬಟ್ ನಾನು ಅವ ನನ್ನ ಮಗಳು ಒನ್ ಓ ಕ್ಲಾಕಿಂದ ಒನ್ ಓ ಕ್ಲಾಕಿಗೆ ಬರ್ತಾಳೆ. ಸೊ ಅವಳು ಬಂದ ಮೇಲೆ ಇಬ್ಬರೂ ಊಟ ಮಾಡಿಸಿ ಒಂದೇ ಸಲ ಮಲಗ್ಸೋಣ, ಮಧ್ಯಾಹ್ನ ಮಧ್ಯಾಹ್ನ ಒಂದೇ ಸಲ ಮಲಗ್ಸೋಣ ಅಂತ ಯೋಚನೆ. ಬಟ್ ಇವನು ನಿದ್ದೆ ತಡೆಯೋದಿಲ್ಲ, ಸೊ ಆಗೋದಿಲ್ಲ ಅನ್ಕೋತೀನಿ. ಆದಷ್ಟು ಟ್ರೈ ಮಾಡ್ತೀನಿ ಒನ್ ಓ ಕ್ಲಾಕ್ವರೆಗೂ ಇವನು ಆಟ ಆಡಿಸ್ಕೊಂಡು ಏನಾದರೂ ಮಾಡಿ ಎಂಗೇಜ್ ಮಾಡಿ ಇಟ್ಟು ಆಮೇಲೆ ಅವಳು ಬಂದಮೇಲೆ ಇಬ್ರಿಗೂ ಊಟ ಮಾಡಿಸಿ ಒಂದೇ ಸಲ ಮಲಗಿಸ್ಬೇಕು. ಇಲ್ಲ ಯಾಕೆಂದರೆ ಇವನು ಮಲಗಿದ್ ಮಲಗಿರ್ತಾನೆ, ಒಂದು ಟೂ ಅವರ್ಸ್ ಆಗಿರುತ್ತೆ. ಅಷ್ಟರಲ್ಲಿ ಅವಳು ಬರ್ತಾಳೆ. ಅವಳು ಬಂದ ತಕ್ಷಣ ಇವನ್ನ ಮಲಗೋದು ಬಿಡಲ್ಲ, ಎದ್ದೇಳಿಸ್ಬಿಡ್ತಾಳೆ. ಇವನೇನಾರು ಫುಲ್ ನಿದ್ದೆ ಆಗಿದ್ದರೆ ಓಕೆ, ಬಟ್ ಅರ್ಧ ನಿದ್ದೆ ಆಗಿದ್ದರೆ ಇನ್ನು ಸಂಜೆವರೆಗೂ ಒಂದೊಂಥರ ಚೆನ್ನಾಗಿ ಆಟ ಆಡೋದಿಲ್ಲ. ಇದು ಮಾಡ್ತಾ ಇರ್ತಾ ಆಟ ಮಾಡ್ತಾ ಇರ್ತಾನೆ, ಇದು ಮಾಡ್ತಾನೆ. ಮತ್ತು ಮಲಗಿದ್ರೆ ಓಕೆ, ಮಲಗಲಿಲ್ಲ ಅಂದರೆ ಒಂಥರ ಇದಾಗೇ ಇರ್ತಾನೆ. ಸೊ ಹಂಗಾಗಿ ಯೋಚನೆ ಮಾಡ್ತಾಯಿದ್ದೀನಿ ಅವಳು ಬಂದಮೇಲೆ ಮಲಗ್ಸೋಣ ಇಬ್ಬರೂ ಅಂತ. ನೋಡೋಣ, ಇವನು ಎದ್ದಿದ್ದರೆ ಅವಳು ಬಂದಮೇಲೆ ಮಲಗಿಸ್ತೀನಿ, ಇಲ್ಲಾಂದರೆ ಒಂದು ಟೂ ಅವರ್ಸ್ ಮಲಗಿದ್ದು ಎದ್ದೇಳಿ ಆಮೇಲೆ ಏನಾಗುತ್ತೆ ಅಂತ ನೋಡೋಣ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಮ I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ನೆಕ್ಸ್ಟ್ ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ಈ ವಿಡಿಯೋ ನೋಡಿದೆಲ್ಲರಿಗೂ ಧನ್ಯವಾದಗಳು. Thank you so much. Bye bye. Bye Shan.
Bye bye bye.